ಪ್ರಿಯ ಸ್ನೇಹಿತರೆ, Gfactaar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ವೀರ್ಯವಿದ್ದರೆ ಜೀವನವಿರುತ್ತದೆ, ವೀರ್ಯವಿಲ್ಲದಿದ್ದರೆ ಏನೂ ಇರುವುದಿಲ್ಲ. ಇಂದಿನ ವಿದ್ಯಾವಂತ ಆಧುನಿಕ ಪೀಳಿಗೆಯವರು ಬ್ರಹ್ಮಚರ್ಯವನ್ನು ತಮಾಷೆಯಾಗಿ ಪರಿಗಣಿಸುವುದರಿಂದ ನನಗೆ ಇಂತಹ ವಿಡಿಯೋಗಳನ್ನು ಮಾಡಲು ಧೈರ್ಯ ಬರಲಿಲ್ಲ. ಆದರೆ ಈ ವಿಡಿಯೋಗೆ ಸ್ಕ್ರಿಪ್ಟ್ ಬರೆಯುವ ಮೊದಲು ನಾನು ಇತಿಹಾಸವನ್ನು ನೋಡಲು ಪ್ರಾರಂಭಿಸಿದಾಗ ಭೀಮನ ಮಗ ಬಾರ್ಬರೀಕ, ಆಚಾರ್ಯ ಚಾಣಕ್ಯ, ಸ್ವಾಮಿ ಶಿವಾನಂದ, ಜಗದ್ಗುರು ಇಂತಹ ಅನೇಕ ಮಹಾತ್ಮರು ಮತ್ತು ಮಹಾಪುರುಷರ ಬಗ್ಗೆ ತಿಳಿದ ಮೇಲೆ ಅಖಂಡ ಬ್ರಹ್ಮಚರ್ಯದ ಶಕ್ತಿ ಎಂಬ ಸಾಲು ನೂರು ಪರ್ಸೆಂಟ್ ಸರಿಯಾಗಿದೆ ಎಂದು ನನಗೆ ಅನಿಸುವಂತೆ ಮಾಡಿತು. ಸ್ನೇಹಿತರೆ, ಒಂದು ಆಘಾತಕಾರಿ ಸಂಗತಿ ಎಂದರೆ ನ್ಯಾಷನಲ್ ಲೈಬ್ರರಿ ಆಫ್ ಮೆಡಿಸಿನ್ ಎರಡು ಸಾವಿರದ ಹತ್ತೊಂಬತ್ತರ ಅಧ್ಯಯನದ ಪ್ರಕಾರ ನಮ್ಮ ದೇಶದಲ್ಲಿ ಒಂಬತ್ತು ಬಿಂದು ಎಂಟು ಮಿಲಿಯನ್ ಮಕ್ಕಳು ಗಂಭೀರ ಮಾನಸಿಕ ಅಸ್ವಸ್ಥತೆಯಿಂದ ಬಳಲುತ್ತಿದ್ದಾರೆ. ಈ ಮಕ್ಕಳ ವಯಸ್ಸು ಎಷ್ಟು ಎಂದು ನಿಮಗೆ ತಿಳಿದಿದೆಯೇ ಸ್ನೇಹಿತರೆ? ಕೇವಲ ಹದಿಮೂರರಿಂದ ಹದಿನೇಳು ವರ್ಷ ವಯಸ್ಸಿನವರು. ಈಗ ನಿಮಗೆ ಈ ವರದಿಗೂ ಅಖಂಡ ಬ್ರಹ್ಮಚರ್ಯಕ್ಕೂ ಏನು ಸಂಬಂಧ ಎಂದು ಆಶ್ಚರ್ಯ ಪಡುತ್ತಿರಬೇಕು. ಅಖಂಡ brahmacharya ಎಂದರೆ ಎಂದಿಗೂ ಮುರಿಯದ brahmacharya. ಅಂದರೆ ತನ್ನ ಜೀವನದಲ್ಲಿ ಒಂದು ಹನಿ ವೀರ್ಯವನ್ನು ಸಹ ಬಿಡದ ವ್ಯಕ್ತಿ ಇದ್ದರೆ ಅವನು ಅಖಂಡ ಬ್ರಹ್ಮಚಾರಿ. ಹತ್ತರಿಂದ ಹದಿನಾಲ್ಕು ವರ್ಷ ವಯಸ್ಸಿನಲ್ಲಿ ನಮ್ಮ ದೇಹವು ವೀರ್ಯವನ್ನು ಉತ್ಪಾದಿಸಲು ಪ್ರಾರಂಭಿಸುತ್ತದೆ ಎಂದು ನಂಬಲಾಗಿದೆ. ಆದರೆ ಈ ಚಿಕ್ಕ ವಯಸ್ಸಿನಲ್ಲಿಯೇ ಮಕ್ಕಳು ಸ್ಖಲನ ಮಾಡಲು ಕಲಿತರೆ ಏನಾಗುತ್ತದೆ? ಚಿಕ್ಕ ಮಕ್ಕಳು ಪ್ರಣಯವನ್ನು ತೋರಿಸುವ ವಿಡಿಯೋಗಳನ್ನು ನೋಡಿದರೆ, ನಮ್ಮ ಮನೆಯಲ್ಲಿರುವ ಮಕ್ಕಳು ಈ ಚಿಕ್ಕ ವಯಸ್ಸಿನಲ್ಲೇ ಇಂತಹ ವಿಡಿಯೋಗಳನ್ನು ನೋಡಲು ಪ್ರಾರಂಭಿಸಿದರೆ ಅಖಂಡ ಬ್ರಹ್ಮಚರ್ಯವು ಕೇವಲ ಕಾಲ್ಪನಿಕ ಪದವಾಗಿ ಹೋಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮಾಜದಲ್ಲಿ ಅನೇಕ ಜನರು, ನಮ್ಮ ದೇಶದಲ್ಲಿ ಮಹಾಪುರುಷರಂತಹ ಜನರು ಹುಟ್ಟುವುದನ್ನೇ ನಿಲ್ಲಿಸಿಬಿಟ್ಟಿದ್ದಾರೆ ಎಂದು ಹೇಳುತ್ತಾರೆ. ಆದರೆ ನಮ್ಮ ಮಕ್ಕಳಿಗೆ ಬ್ರಹ್ಮಚರ್ಯವನ್ನು ಕಲಿಸಬೇಕೆಂದು ಯಾರೂ ಯೋಚಿಸುವುದಿಲ್ಲ. ನಾವು ಅವರೊಳಗಿನ ಮಹಾನ್ ವ್ಯಕ್ತಿಯನ್ನ ನಮ್ಮ ಕೈಗಳಿಂದಲೇ ಕೊಂದಿದ್ದೇವೆ. ಮಕ್ಕಳು ಇಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಸ್ಖಲನ ಮಾಡಲು ಕಲಿತರೆ ನಂತರ ಅಂದರೆ ಹದಿಮೂರರಿಂದ ಹದಿನೇಳು ವರ್ಷ ವಯಸ್ಸಿನಲ್ಲಿ ಈ ಮಕ್ಕಳು ಅನೇಕ ಮಾನಸಿಕ ಕಾಯಿಲೆಗಳಿಗೆ ಬಲಿಯಾಗುತ್ತಾರೆ ಎಂಬುದು ಬಹಳ ಸ್ಪಷ್ಟವಾಗಿದೆ. ಇಂದಿನ ಕಾಲದಲ್ಲಿ ನಾವು ಒಂದರ ನಂತರ ಒಂದರಂತೆ ಹೊಸ ತಂತ್ರಜ್ಞಾನಗಳನ್ನು ಹೊಂದಿದ್ದರೂ ಶತಮಾನಗಳ ಹಿಂದಿನ ನಮ್ಮ ಸಮಾಜವು ಇಂದಿನ ನಮ್ಮ ಆಧುನಿಕ ಸಮಾಜಕ್ಕಿಂತ ಹಲವು ಪಟ್ಟು ಮುಂದಿತ್ತು ಎಂದು ನಾನು ಹೇಳುತ್ತೇನೆ. ಹಿಂದೆ ಈ ದೇಶದಲ್ಲಿ ಗುರುಕುಲ ಸಂಪ್ರದಾಯವಿತ್ತು. ಮಕ್ಕಳಲ್ಲಿ ಸಾಮಾನ್ಯ ಜ್ಞಾನ ಮೂಡಲು ಪ್ರಾರಂಭಿಸಿದ ತಕ್ಷಣ ಅವರ ಪೋಷಕರು ಅವರನ್ನು ಗುರುಕುಲಕ್ಕೆ ಅಧ್ಯಯನಕ್ಕಾಗಿ ಕಳುಹಿಸುತ್ತಿದ್ದರು. ಈ ಗುರುಕುಲದಲ್ಲಿ ಮಕ್ಕಳ ಬಾಲ್ಯವು ಮಹಾನ್ ಜ್ಞಾನವುಳ್ಳ ಗುರುಗಳ ನಡುವೆ ಕಳೆದಿತ್ತು ಮತ್ತು ಆ ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿಯೇ ಬ್ರಹ್ಮಚರ್ಯದ ಸರಿಯಾದ ಜ್ಞಾನವನ್ನು ಪಡೆಯಲು ಇದು ದೊಡ್ಡ ಕಾರಣವಾಗಿದೆ. ಇಂದು ನೀವು ಪೃಥ್ವಿರಾಜ್ ಚೌಹಾಣ್ ಅಥವಾ ಮಹಾರಾಣಾ ಪ್ರತಾಪ್ ಅವರಂತಹ ವೀರ ಯೋಧರ ಹೆಸರನ್ನು ತೆಗೆದುಕೊಳ್ಳಲಿ ಅಥವಾ ಸಮಾಜಕ್ಕೆ ಸರಿಯಾದ ಮಾರ್ಗವನ್ನು ತೋರಿಸಿದ ಸ್ವಾಮಿ ವಿವೇಕಾನಂದರ ಹೆಸರನ್ನು ತೆಗೆದುಕೊಳ್ಳಲಿ, ಅವರೆಲ್ಲರೂ ತಮ್ಮ ಗುರುಗಳಿಂದಾಗಿ ತುಂಬ ಧೀರರು ಮತ್ತು ಶ್ರೇಷ್ಠರಾಗಲು ಸಾಧ್ಯವಾಯಿತು. ಅದರ ನಂತರ ಬ್ರಿಟಿಷ್ ಆಳ್ವಿಕೆಯಲ್ಲಿ ಈ ದೇಶದಲ್ಲಿ ಇಂಗ್ಲಿಷ್ ಶಿಕ್ಷಣದ ಬೇರುಗಳು ಬಿತ್ತಲು ಪ್ರಾರಂಭಿಸಿದವು. ಇದರ ಪರಿಣಾಮವಾಗಿ ಗುರುಕುಲ ಮತ್ತು ಗುರು ಸಂಪ್ರದಾಯವು ಮಳೆಯ ನಂತರ ಆಕಾಶದಿಂದ ಮೋಡಗಳು ಕಣ್ಮರೆಯಾಗುವಂತೆ ಈ ದೇಶದಿಂದ ಕಣ್ಮರೆಯಾಯಿತು. ಜೋಧ್ಪುರದ ಮಹಾರಾಜ ಜಸ್ವಂತ್ ಸಿಂಗ್ ರಾಥೋಡ್ ಅವರ ಹನ್ನೆರಡು ವರ್ಷದ ಮಗ ಪೃಥ್ವಿ ಸಿಂಗ್ ರಾಥೋಡ್ ಅವರಲ್ಲಿದ್ದ ಶಕ್ತಿ ಇಂದಿನ ನಮ್ಮ ಯುವಕರಲ್ಲಿ ಇಲ್ಲ. ಒಮ್ಮೆ ಔರಂಗಜೇಬ್ ಹನ್ನೆರಡು ವರ್ಷದ ಪೃಥ್ವಿ ಸಿಂಗ್ನನ್ನು ತನ್ನ ಕ್ರೂರ ಸಿಂಹದೊಂದಿಗೆ ಪಂಜರದಲ್ಲಿ ಬಂಧಿಸಿದ್ದನೆಂದು ಹೇಳಲಾಗುತ್ತದೆ. ಆದರೆ ಹನ್ನೆರಡು ವರ್ಷದ ಪೃಥ್ವಿ ಸಿಂಗ್ ಆ ಕ್ರೂರ ಸಿಂಹದ ತಲೆಯನ್ನು ತನ್ನ ಕೈಯಿಂದಲೇ ಹರಿದು ಹಾಕಿದನು. ಅದನ್ನು ನೋಡಿದ ಔರಂಗಜೇಬ್ ಬೆವರಲು ಪ್ರಾರಂಭಿಸಿದನು. ನಮ್ಮ ಹಿಂದಿನ ಯುವಕರು ಎಷ್ಟು ದುರ್ಬಲರಾಗಿದ್ದಾರೆಂದರೆ ಕೇವಲ ಇಪ್ಪತ್ತು ಪುಷ್ ಅಪ್ಗಳನ್ನು ಮಾಡಿದರೆ ಅವರಿಗೆ ಉಸಿರಾಡಲು ಕಷ್ಟವಾಗುತ್ತಿದೆ. ನಾವು ತಿನ್ನುವುದರಿಂದ ಮತ್ತು ಕುಡಿಯುವುದರಿಂದ ನಮ್ಮ ದೇಹವನ್ನು ಮಾತ್ರ ಬಲಪಡಿಸಬಹುದು. ಆದರೆ ಸ್ವಾಮಿ ವಿವೇಕಾನಂದರಂತೆ ಆತ್ಮವಿಶ್ವಾಸದ ಬಂಡೆದೆ ಹರಿದು ಹೋಗುವ ಶಕ್ತಿ ಮತ್ತು ಅತ್ಯುನ್ನತ ಮಟ್ಟದ ಮೆದುಳಿನ ಶಕ್ತಿ ಬೇಕಾದರೆ ಇವೆಲ್ಲವನ್ನು ಅಖಂಡ ಬ್ರಹ್ಮಚರ್ಯದಿಂದ ಮಾತ್ರ ಸಾಧಿಸಬಹುದು. ಇದನ್ನೆಲ್ಲ ಕೇಳಿದ ನಂತರ ನೀವು ಶಾಶ್ವತ ಬ್ರಹ್ಮಚಾರಿಯಾಗಲು ಬಯಸಿದರೆ ಇದಕ್ಕಾಗಿ ನಿಮಗೆ ಸರಿಯಾದ ಗುರು ಬೇಕು ಎಂದು ನಾನು ನಿಮಗೆ ಹೇಳುತ್ತೇನೆ. ಆದರೆ ಇಂದಿನ ಯುವಕರಿಗೆ ಒಳ್ಳೆಯ ಗುರು ಅಷ್ಟು ಸುಲಭವಾಗಿ ಸಿಗುವುದಿಲ್ಲ ಎಂಬುದು ತುಂಬ ದುಃಖಕರದ ಸಂಗತಿ. ನಮ್ಮ ಹಿಂದಿನ ಪೀಳಿಗೆಯು ಲೈಕ್, ಫಾಲೋ ಮತ್ತು ಕಾಮೆಂಟ್ ಮಾಡುವವರು ಕೇವಲ ಹತ್ತು ಸೆಕೆಂಡ್ಗಳ ವಿಡಿಯೋವನ್ನು ನೋಡಿದ ನಂತರ ಯಾರನ್ನಾದರೂ ತಮ್ಮ ಮನಸ್ಸಿನಲ್ಲಿ ಗುರು ಎಂದು ಭಾವಿಸಿ ಫಾಲೋ ಬಟನ್ ಒತ್ತುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಬ್ರಹ್ಮಚರ್ಯವನ್ನು ಸರಿಯಾಗಿ ವಿವರಿಸಬಲ್ಲ ಗುರುವನ್ನು ಹುಡುಕುವುದು ಅಮಾವಾಸ್ಯೆ ರಾತ್ರಿ ಹುಣ್ಣಿಮೆಯನ್ನು ಕಂಡುಹಿಡಿಯುವಷ್ಟು ಕಷ್ಟ. ಈ ಕ್ಷಣ ಬ್ರಹ್ಮಚಾರಿ ಯಾವ ಕೆಲಸಗಳನ್ನು ಮಾಡಬೇಕು ಮತ್ತು ಯಾವ ಕೆಲಸಗಳಿಂದ ದೂರವಿರಬೇಕು ಎಂಬುದರ ಕುರಿತು ಮಾತನಾಡೋಣ. ಬ್ರಹ್ಮಚಾರಿ ಏನು ಮಾಡಬೇಕು? ಸ್ನೇಹಿತರೆ, ಮೊದಲನೆಯದು ನಿಮ್ಮ ದೇಹವನ್ನು ಶುದ್ಧವಾಗಿಟ್ಟುಕೊಳ್ಳುವುದು. ಇಲ್ಲಿ ನಿಮ್ಮನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ಎಂದರೆ ನೀವು ದಿನಕ್ಕೆ ಮೂರು ಬಾರಿ ಸ್ನಾನ ಮಾಡಬೇಕು ಎಂದಲ್ಲ. ದೇಹವನ್ನು ಶುದ್ಧವಾಗಿಟ್ಟುಕೊಳ್ಳುವುದು ಎಂದರೆ ನಿಮ್ಮ ದೇಹವು ಒಳಗಿನಿಂದ ಹೊರಗಿನವರೆಗೆ ಶುದ್ಧವಾಗಿರಬೇಕು. ಇದಕ್ಕಾಗಿ ನೀವು ನಿಮ್ಮ ಆಹಾರ ಕ್ರಮದ ಬಗ್ಗೆ ಗಮನ ಹರಿಸಬೇಕಾಗುತ್ತದೆ. ಮೊದಲನೇದಾಗಿ, ಮಾಂಸಾಹಾರಿ ವಸ್ತುಗಳಿಂದ ದೂರವಿರಿ. ಈ ವಸ್ತುಗಳು ನಿಮ್ಮ ದೇಹದಲ್ಲಿನ ಶಾಖವನ್ನು ಹೆಚ್ಚಿಸುತ್ತವೆ ಮತ್ತು ದೇಹದಲ್ಲಿನ ಶಾಖವು ಹೆಚ್ಚಾಗಲು ಪ್ರಾರಂಭಿಸಿದರೆ ನೀವು ಸ್ವಯಂಚಾಲಿತವಾಗಿ ಸ್ಖಲನ ಮಾಡುವ ಬಯಕೆಯನ್ನು ಅನುಭವಿಸಲು ಪ್ರಾರಂಭಿಸುತ್ತೀರಿ. ಈ ಆಸೆ ಎಷ್ಟು ಬಲವಾಗಿರುತ್ತದೆ ಎಂದರೆ ನೀವು ನಿಮ್ಮನ್ನು ತಡೆಯಲು ಸಾಧ್ಯವಾಗದಿರಬಹುದು. ಇದರಿಂದ ಅಂತಿಮವಾಗಿ ನಿಮ್ಮ ವಾರಗಳ ಅಥವಾ ತಿಂಗಳುಗಳ ಕಠಿಣ ಪರಿಶ್ರಮ ವ್ಯರ್ಥವಾಗುತ್ತದೆ. ಇದಲ್ಲದೆ ಹೆಚ್ಚು ಕರಿದ ಅಥವಾ ಮಸಾಲೆಯುಕ್ತ ಆಹಾರವನ್ನು ಸೇವಿಸಬಾರದು. ಇದು ನಮ್ಮ ದೇಹದಲ್ಲಿ ಶಾಖವನ್ನು ಹೆಚ್ಚಿಸುತ್ತದೆ. ಮತ್ತು ಒಂದು ಪ್ರಮುಖ ವಿಷಯವೆಂದರೆ ಆಹಾರದಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಬಳಸಬೇಡಿ, ಏಕೆಂದರೆ ಇದು ನಮ್ಮೊಳಗಿನ ಶಕ್ತಿಯನ್ನು ಹೆಚ್ಚಿಸುತ್ತದೆ. ವಿವಾಹಿತರು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ತಿನ್ನಬೇಕು ಎಂದು ಹೇಳುವುದನ್ನು ನೀವು ಎಲ್ಲೋ ಕೇಳಿರಬಹುದು. ಇದು ಅವರ ರಾತ್ರಿ ಜೀವನದ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಆದರೆ ಸ್ನೇಹಿತರೆ, ನೀವು ಶುದ್ಧ ಬ್ರಹ್ಮಚರ್ಯವನ್ನು ಅನುಸರಿಸಲು ಬಯಸಿದರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯಿಂದ ದೂರವಿರಿ. ಏಕೆಂದರೆ ನೀವು ಬ್ರಹ್ಮಚರ್ಯವನ್ನು ಅನುಸರಿಸುವಾಗ ಈ ಎರಡೂ ವಸ್ತುಗಳನ್ನು ಸೇವಿಸಿದರೆ ನೀವು ಲೈಂಗಿಕತೆಯನ್ನು ನಿಲ್ಲಿಸಿದರೂ ಸಹ ರಾತ್ರಿ ಬೀಳುವ ಸಾಧ್ಯತೆಗಳು ಹೆಚ್ಚು. ಎರಡನೆಯ ಪ್ರಮುಖ ವಿಷಯವೆಂದರೆ ಸರಿಯಾದ ಸಮಯಕ್ಕೆ ಎಚ್ಚರಗೊಳ್ಳುವುದನ್ನು ಕಲಿಯುವುದು. ನಿದ್ದೆ ಮಾಡುವವನು ಸೋಲುತ್ತಾನೆ, ಎದ್ದವನು ಲಾಭ ಪಡೆಯುತ್ತಾನೆ ಎಂಬ ಬಹಳ ಹಳೆಯ ಮಾತಿದೆ. ಸಾಮಾನ್ಯ ವ್ಯಕ್ತಿಯ ಬಗ್ಗೆ ಮಾತನಾಡುವುದಾದರೆ ಅವನು ಬೆಳಗ್ಗೆ ಏಳು, ಎಂಟು ಅಥವಾ ಒಂಬತ್ತು ಒಂಬತ್ತು ಗಂಟೆಗೆ ಏಳುವುದು ಸರಿಯೇ. ಆದರೆ ಬ್ರಹ್ಮಚಾರಿಗೆ ಬ್ರಹ್ಮ ಮುಹೂರ್ತದಲ್ಲಿ ಏಳುವುದು ಬಹಳ ಮುಖ್ಯ. ನೋಡಿ, ಬ್ರಹ್ಮಚಾರಿಗೆ ಶಾಂತ ಮನಸ್ಸು ಮತ್ತು ಏಕಾಗ್ರತೆ ಇರುವುದು ಬಹಳ ಮುಖ್ಯ. ಅದಕ್ಕಾಗಿಯೇ ನೀವು ಬ್ರಹ್ಮಚರ್ಯದ ಮಾರ್ಗವನ್ನು ಅನುಸರಿಸಲು ಬಯಸಿದರೆ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಳ್ಳುವ ಅಭ್ಯಾಸವನ್ನು ನಿಮ್ಮ ಜೀವನದ ಒಂದು ಭಾಗವನ್ನಾಗಿ ಮಾಡಿಕೊಳ್ಳಿ. ಈಗ ಬ್ರಹ್ಮಚಾರಿ ಏನು ಮಾಡಬಾರದು ಎಂಬುದನ್ನು ತಿಳಿಯೋಣ. ಈಗ ನೀವು ಇದನ್ನು ಕೇಳಿದಾಗ ನಿಮ್ಮ ಮನಸ್ಸಿಗೆ ಬರುವ ಮೊದಲ ವಿಷಯವೆಂದರೆ ನೀವು ಹೇಗಾದರೂ ವೀರ್ಯವನ್ನು ಉಳಿಸಬೇಕು. ಆದರೆ ಇದು ಅರ್ಧ ಸತ್ಯ. ನಮಗೆ ಕೊಳಕು ಆಲೋಚನೆಗಳನ್ನು ನೀಡುವ ಎಲ್ಲರಿಂದ ನಾವು ದೂರವಿರಬೇಕು ಎಂಬುದೇ ಸಂಪೂರ್ಣ ಸತ್ಯ. ಕೇವಲ ವೀರ್ಯ ಸುರಿಸುವ ಮೂಲಕ brahmacharya ಕಳೆದು ಹೋಗುವುದಿಲ್ಲ. ಒಂದು ಕ್ಷಣವಾದರೂ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ತಪ್ಪು ಆಲೋಚನೆ ಬಂದರೆ ನಿಮ್ಮ brahmacharya ನಾಶವಾಗುತ್ತದೆ. ನೀವು ಸ್ಖಲನ ಮಾಡದಿದ್ದರೂ ಸಹ ಕೊಳಕು ಚಲನಚಿತ್ರಗಳು ಅಥವಾ ಕೊಳಕು ವಿಡಿಯೋಗಳನ್ನು ವೀಕ್ಷಿಸಲು ನಿಮ್ಮನ್ನು ಒತ್ತಾಯಿಸುವ ಜನರಿಂದ ದೂರವಿರಿ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಕೊಳಕು ಆಲೋಚನೆಗಳು ಬರದಿದ್ದರೆ ನಿಮಗೆ ಸ್ಖಲನ ಮಾಡುವ ಬಯಕೆ ವಿರಳವಾಗಿ ಬರುತ್ತದೆ. ನೋಡಿ, ಬ್ರಹ್ಮಚರ್ಯವು ಅಂತಹ ಒಂದು ವಿಷಯವಾಗಿದ್ದು ಅದರ ಬಗ್ಗೆ ನಾನು ನಿಮಗೆ ಏನು ಹೇಳಿದರೂ ಅದು ಕಡಿಮೆಯೇ ಆಗಿರುತ್ತದೆ. ಇದನ್ನು ಎಲ್ಲ ಧರ್ಮ ಗ್ರಂಥಗಳು ಮತ್ತು ವೇದಗಳಲ್ಲಿ ಉಲ್ಲೇಖಿಸಲಾಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಇಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. Thank you for watching.